ಭಗವದ್ಗೀತೆ ಅಧ್ಯಾಯ 3 ಕರ್ಮಯೋಗ. ಭಗವದ್ಗೀತೆಯ ಮೂರನೇ ಅಧ್ಯಾಯವು ಕರ್ಮಯೋಗ ಎಂದು ಪ್ರಸಿದ್ಧವಾಗಿದೆ. ಇದು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಕರ್ಮದ ಪ್ರಾಮುಖ್ಯತೆ, ಅದನ್ನು ಸರಿಯಾದ ರೀತಿಯಲ್ಲಿ ಮಾಡುವುದು ಹೇಗೆ ಮತ್ತು ಕರ್ಮವು ಹೇಗೆ ಬಂಧನವಾಗದೆ ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ ಎಂಬುದನ್ನು ವಿವರಿಸುವ ಅತ್ಯಂತ ಪ್ರಮುಖ ಅಧ್ಯಾಯವಾಗಿದೆ. ಎರಡನೇ ಅಧ್ಯಾಯದಲ್ಲಿ ಆತ್ಮಜ್ಞಾನದ ಮಹತ್ವವನ್ನು ತಿಳಿಸಿದ ನಂತರವೂ ಅರ್ಜುನನು ತಾನು ಯುದ್ಧ ಮಾಡಬೇಕೇ ಅಥವಾ ಎಲ್ಲವನ್ನೂ ತ್ಯಜಿಸಬೇಕೇ ಎಂಬ ಗೊಂದಲದಲ್ಲಿರುತ್ತಾನೆ. ಆತನ ಈ ಗೊಂದಲವನ್ನು ನಿವಾರಿಸಲು ಕೃಷ್ಣನು ಕರ್ಮದ ಅನಿವಾರ್ಯತೆ ಮತ್ತು ಕರ್ಮಯೋಗದ ತತ್ವವನ್ನು ಈ ಅಧ್ಯಾಯದಲ್ಲಿ ಪ್ರತಿಪಾದಿಸುತ್ತಾನೆ. ಅಧ್ಯಾಯದ ಪ್ರಮುಖ ಅಂಶಗಳು: 1. ಅರ್ಜುನನ ಪ್ರಶ್ನೆ ಮತ್ತು ಗೊಂದಲ, ಶ್ಲೋಕ 1ರಿಂದ 2. ಎರಡನೇ ಅಧ್ಯಾಯದಲ್ಲಿ ಕೃಷ್ಣನು ಜ್ಞಾನಯೋಗದ ಬಗ್ಗೆ ಸಾಂಖ್ಯಯೋಗ ಮಾತನಾಡುತ್ತಾ, ಆತ್ಮವು ಅಮರ, ದೇಹವು ನಶ್ವರ, ಆದ್ದರಿಂದ ಯುದ್ಧದಲ್ಲಿ ಕೊಲ್ಲುವುದು ಅಥವಾ ಸಾಯುವುದು ಆತ್ಮಕ್ಕೆ ಬಾಧಕವಲ್ಲ ಎಂದು ಹೇಳಿದ್ದನು. ಬುದ್ಧಿಗೆ ಯೋಗದ ಬಗ್ಗೆಯೂ ಹೇಳಿದ್ದನು. ಇದನ್ನು ಕೇಳಿದ ಅರ್ಜುನನು, ಜ್ಞಾನವೇ ಶ್ರೇಷ್ಠವಾದರೆ ನಾನು ಯುದ್ಧದಂತಹ ಘೋರ ಕರ್ಮದಲ್ಲಿ ಏಕೆ ತೊಡಗಬೇಕು? ಯುದ್ಧ ಮಾಡದೆ ಭಿಕ್ಷೆ ಬೇಡಿ ಬದುಕುವುದೇ ಉತ್ತಮವಲ್ಲವೇ ಎಂದು ಪ್ರಶ್ನಿಸುತ್ತಾನೆ. ಜ್ಞಾನ ಮತ್ತು ಕರ್ಮಗಳೆರಡನ್ನೂ ಹೇಳಿ ತನಗೆ ಗೊಂದಲವನ್ನುಂಟು ಮಾಡಿದ್ದೀಯಾ ಎಂದು ಕೃಷ್ಣನನ್ನು ಕೇಳುತ್ತಾನೆ. 2. ಜ್ಞಾನಯೋಗ ಮತ್ತು ಕರ್ಮಯೋಗದ ನಿಶ್ಚಿತ ದ್ವಯನಿಷ್ಠೆ, ಶ್ಲೋಕ 3ರಿಂದ 8. ಅರ್ಜುನನ ಗೊಂದಲವನ್ನು ನಿವಾರಿಸಲು ಕೃಷ್ಣನು ಎರಡು ರೀತಿಯ ನಿಷ್ಠೆಗಳ ಬಗ್ಗೆ ಹೇಳುತ್ತಾನೆ. ಜ್ಞಾನಯೋಗ ಸಾಂಖ್ಯರಿಗೆ ಮತ್ತು ಕರ್ಮಯೋಗ ಯೋಗಿಗಳಿಗೆ. ಕೇವಲ ಕರ್ಮಗಳನ್ನು ತ್ಯಜಿಸುವುದರಿಂದ ಅಥವಾ ಕೆಲಸ ಮಾಡದೆ ಇರುವುದರಿಂದ ಒಬ್ಬನು ಕರ್ಮಬಂಧನದಿಂದ ಮುಕ್ತನಾಗಲು ಸಾಧ್ಯವಿಲ್ಲ. ಒಂದು ಕ್ಷಣವೂ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ, ಏಕೆಂದರೆ ಪ್ರತಿಯೊಬ್ಬರೂ ಪ್ರಕೃತಿಯ ಗುಣಗಳಿಂದ ಸತ್ವ, ರಜಸ್ಸು, ತಮಸ್ಸು ಬಲವಂತವಾಗಿ ಕರ್ಮಗಳನ್ನು ಮಾಡುತ್ತಾರೆ. ಬಾಹ್ಯವಾಗಿ ಇಂದ್ರಿಯಗಳನ್ನು ನಿಯಂತ್ರಿಸಿ ಮನಸ್ಸಿನಲ್ಲಿ ವಿಷಯಗಳನ್ನು ಸ್ಮರಿಸುವವನು ಕಪಟಿಯಾಗುತ್ತಾನೆ. ಆದ್ದರಿಂದ ಮನಸ್ಸಿನಿಂದ ಇಂದ್ರಿಯಗಳನ್ನು ನಿಯಂತ್ರಿಸಿ ಅನಾಸಕ್ತನಾಗಿ ಕರ್ಮಗಳನ್ನು ಮಾಡುವುದು ಉತ್ತಮ. ನಿಯತ ಕರ್ಮಗಳನ್ನು ಮಾಡುವುದು ನಿಷ್ಕ್ರಿಯತೆಗಿಂತ ಶ್ರೇಷ್ಠ. 3. ಯಜ್ಞಾರ್ಥ ಕರ್ಮ ಮತ್ತು ಲೋಕಸಂಗ್ರಹ, ಶ್ಲೋಕ 9ರಿಂದ 18. ಯಜ್ಞಕ್ಕಾಗಿ ಮಾಡುವ ಕರ್ಮವನ್ನು ಹೊರತುಪಡಿಸಿ ಬೇರೆ ಯಾವುದೇ ಕರ್ಮವು ಮನುಷ್ಯನನ್ನು ಬಂಧಿಸುತ್ತದೆ. ಆದ್ದರಿಂದ ಫಲದ ಆಸೆಯಿಲ್ಲದೆ ಯಜ್ಞಾರ್ಥವಾಗಿ ಕರ್ಮಗಳನ್ನು ಮಾಡಬೇಕು. ಬ್ರಹ್ಮನು ಸೃಷ್ಟಿಯ ಆರಂಭದಲ್ಲಿ ಯಜ್ಞದೊಂದಿಗೆ ಪ್ರಜೆಗಳನ್ನು ಸೃಷ್ಟಿಸಿದನು ಮತ್ತು ಯಜ್ಞದಿಂದಲೇ ನಿಮ್ಮ ಇಷ್ಟಾರ್ಥಗಳು ಪೂರೈಸುತ್ತವೆ ಎಂದು ಹೇಳಿದನು. ದೇವತೆಗಳು ಯಜ್ಞದಿಂದ ಸಂತುಷ್ಟರಾಗಿ ಮಳೆ, ಆಹಾರ ಇತ್ಯಾದಿಗಳನ್ನು ನೀಡುತ್ತಾರೆ. ಇದನ್ನು ಅನುಭವಿಸಿ ದೇವತೆಗಳಿಗೆ ಅರ್ಪಿಸದವನು ಕಳ್ಳನಂತೆ. ಯಜ್ಞದಿಂದ ಉಳಿದುದನ್ನು ಸ್ವೀಕರಿಸುವವರು ಪಾಪಗಳಿಂದ ಮುಕ್ತರಾಗುತ್ತಾರೆ. ಆದರೆ ಸ್ವಾರ್ಥದಿಂದ ಅಡುಗೆ ಮಾಡಿ ತಿನ್ನುವವರು ಪಾಪವನ್ನೇ ತಿನ್ನುತ್ತಾರೆ. ಸೃಷ್ಟಿಯ ಚಕ್ರವನ್ನು ವಿವರಿಸುತ್ತಾನೆ. ಅನ್ನದಿಂದ ಜೀವಿಗಳು, ಮಳೆಯಿಂದ ಅನ್ನ, ಯಜ್ಞದಿಂದ ಮಳೆ, ಕರ್ಮದಿಂದ ಯಜ್ಞ, ಕರ್ಮದ ಮೂಲ ಬ್ರಹ್ಮ, ವೇದಗಳು, ವೇದಗಳ ಮೂಲ ಅಕ್ಷರ ಪರಬ್ರಹ್ಮ. ಹೀಗೆ ಎಲ್ಲವೂ ಯಜ್ಞ ಕರ್ಮಚಕ್ರಕ್ಕೆ ಸಂಬಂಧಿಸಿವೆ. ಯಾರು ಈ ಯಜ್ಞಚಕ್ರವನ್ನು ಅನುಸರಿಸುವುದಿಲ್ಲವೋ ಅವರು ಇಂದ್ರಿಯ ಸುಖದಲ್ಲಿ ಮುಳುಗಿ ವ್ಯರ್ಥವಾಗಿ ಬದುಕುತ್ತಾರೆ. 4. ಕರ್ಮಯೋಗದ ಆದರ್ಶ ಮತ್ತು ನಾಯಕತ್ವ.
ಶ್ಲೋಕ 19ರಿಂದ 26. ಆದ್ದರಿಂದ ಆಸಕ್ತಿಯನ್ನು ತ್ಯಜಿಸಿ ನಿರಂತರವಾಗಿ ಕರ್ತವ್ಯಗಳನ್ನು ನಿರ್ವಹಿಸು. ಅನಾಸಕ್ತನಾಗಿ ಕರ್ಮ ಮಾಡುವವನು ಪರಮಸತ್ಯವನ್ನು ಪಡೆಯುತ್ತಾನೆ. ಜನಕ ಮಹಾರಾಜರಂತಹವರು ಕರ್ಮದಿಂದಲೇ ಮೋಕ್ಷವನ್ನು ಪಡೆದರು. ಲೋಕದ ಒಳಿತಿಗಾಗಿ, ಲೋಕಸಂಗ್ರಹ, ನೀನು ಕೂಡ ಕರ್ಮ ಮಾಡು. ಶ್ರೇಷ್ಠ ವ್ಯಕ್ತಿಗಳು ಏನನ್ನು ಆಚರಿಸುತ್ತಾರೋ, ಸಾಮಾನ್ಯ ಜನರು ಅದನ್ನೇ ಅನುಸರಿಸುತ್ತಾರೆ. ಅವರು ಯಾವ ಮಾನದಂಡವನ್ನು ಸ್ಥಾಪಿಸುತ್ತಾರೋ, ಜಗತ್ತು ಅದನ್ನೇ ಅನುಸರಿಸುತ್ತದೆ. ಕೃಷ್ಣನು ತನ್ನದೇ ಉದಾಹರಣೆ ನೀಡುತ್ತಾನೆ. ತನಗೆ ಮೂರು ಲೋಕಗಳಲ್ಲಿ ಯಾವುದೇ ಕರ್ತವ್ಯವಿಲ್ಲ, ಪಡೆಯಬೇಕಾದುದು ಏನೂ ಇಲ್ಲ. ಆದರೂ ಲೋಕ ಕಲ್ಯಾಣಕ್ಕಾಗಿ ಕರ್ಮ ಮಾಡುತ್ತೇನೆ. ತಾನು ಕರ್ಮ ಮಾಡದಿದ್ದರೆ ಜನರು ತನ್ನನ್ನೇ ಅನುಸರಿಸಿ ನಿಷ್ಕ್ರಿಯರಾಗುತ್ತಾರೆ ಮತ್ತು ಸಮಾಜದಲ್ಲಿ ಗೊಂದಲ ಉಂಟಾಗುತ್ತದೆ. ಅಜ್ಞಾನಿಗಳು ಫಲದ ಆಸೆಯಿಂದ ಕರ್ಮ ಮಾಡಿದರೆ, ಜ್ಞಾನಿಗಳು ಲೋಕಸಂಗ್ರಹಕ್ಕಾಗಿ ಫಲದ ಆಸೆಯಿಲ್ಲದೆ ಕರ್ಮ ಮಾಡಬೇಕು. ಜ್ಞಾನಿಗಳು ಕರ್ಮದ ಫಲದಲ್ಲಿ ಆಸಕ್ತರಾಗಿರುವ ಅಜ್ಞಾನಿಗಳ ಬುದ್ಧಿಯಲ್ಲಿ ಗೊಂದಲವನ್ನುಂಟು ಮಾಡಬಾರದು. ಬದಲಾಗಿ ತಾವು ನಿಸ್ವಾರ್ಥವಾಗಿ ಕರ್ಮ ಮಾಡುತ್ತಾ ಅವರಿಗೆ ಮಾದರಿಯಾಗಬೇಕು. 5. ಕರ್ಮಕ್ಕೆ ಪ್ರೇರೇಪಿಸುವ ಶಕ್ತಿ ಕಾಮ, ಆಸೆ. ಶ್ಲೋಕ 27ರಿಂದ 43. ಅರ್ಜುನನು ಮತ್ತೊಂದು ಪ್ರಶ್ನೆ ಕೇಳುತ್ತಾನೆ. ಮನುಷ್ಯನು ಇಷ್ಟವಿಲ್ಲದಿದ್ದರೂ ಪಾಪ ಕಾರ್ಯಗಳನ್ನು ಮಾಡಲು ಯಾರಿಂದ ಪ್ರೇರೇಪಿಸಲ್ಪಡುತ್ತಾನೆ? ಕೃಷ್ಣನ ಉತ್ತರ: ಕಾಮವೇ ಆಸೆ ಇದಕ್ಕೆ ಕಾರಣ. ಕಾಮವು ರಜೋಗುಣದಿಂದ ಹುಟ್ಟುತ್ತದೆ. ಅದು ಪೂರೈಸದಿದ್ದಾಗ ಕ್ರೋಧವಾಗಿ ಮಾರ್ಪಡುತ್ತದೆ. ಇದು ಮಹಾಭಕ್ಷಕ, ಮಹಾಪಾಪಗಳಿಗೆ ಕಾರಣ ಮತ್ತು ನಮ್ಮ ನಿತ್ಯ ಶತ್ರು. ಹೇಗೆ ಬೆಂಕಿಯು ಹೊಗೆಯಿಂದ, ಕನ್ನಡಿಯು ಧೂಳಿನಿಂದ ಮತ್ತು ಭ್ರೂಣವು ಗರ್ಭಕೋಶದಿಂದ ಆವರಿಸಲ್ಪಟ್ಟಿರುತ್ತದೆಯೋ, ಹಾಗೆಯೇ ಜ್ಞಾನವು ಕಾಮದಿಂದ ಆವೃತವಾಗಿದೆ. ಈ ಕಾಮವು ಜ್ಞಾನಿಯ ಜ್ಞಾನವನ್ನು ಆವರಿಸುತ್ತದೆ. ಇದು ಎಂದಿಗೂ ತೃಪ್ತಿಪಡಿಸಲಾಗದ ಮತ್ತು ಬೆಂಕಿಯಂತೆ ಸುಡುವ ಶಾಶ್ವತ ಶತ್ರು. ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯು ಈ ಕಾಮದ ನೆಲೆಗಳು. ಅವುಗಳ ಮೂಲಕ ಕಾಮವು ಜ್ಞಾನವನ್ನು ಆವರಿಸಿ ದೇಹಧಾರಿಯಾದ ಆತ್ಮವನ್ನು ಮೋಹಗೊಳಿಸುತ್ತದೆ. ಆದ್ದರಿಂದ ಅರ್ಜುನನೇ, ಮೊದಲಿಗೆ ಇಂದ್ರಿಯಗಳನ್ನು ನಿಯಂತ್ರಿಸು. ಪಾಪದ ಮೂರ್ತರೂಪವಾದ ಜ್ಞಾನ ಮತ್ತು ವಿಜ್ಞಾನವನ್ನು ನಾಶಮಾಡುವ ಈ ಕಾಮವನ್ನು ಸಂಹರಿಸು. ಇಂದ್ರಿಯಗಳಿಗಿಂತ ಮನಸ್ಸು, ಮನಸ್ಸಿಗಿಂತ ಬುದ್ಧಿ ಮತ್ತು ಬುದ್ಧಿಗಿಂತ ಆತ್ಮ ಶ್ರೇಷ್ಠವಾಗಿದೆ. ಹೀಗೆ ಬುದ್ಧಿಗಿಂತ ಆತ್ಮ ಶ್ರೇಷ್ಠ ಎಂದು ತಿಳಿದುಕೊಂಡು ನಿನ್ನ ಉನ್ನತ ಆತ್ಮದ ಶಕ್ತಿಯಿಂದ ಕೆಳಗಿನ ಆತ್ಮವನ್ನು, ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸು ಮತ್ತು ಜಯಿಸಲು ಅತಿ ಕಷ್ಟಕರವಾದ ಕಾಮವೆಂಬ ಈ ಶತ್ರುವನ್ನು ಸಂಹರಿಸು. ಕರ್ಮಯೋಗದ ಸಾರಾಂಶ. ಮೂರನೇ ಅಧ್ಯಾಯವು ಜ್ಞಾನ ಮತ್ತು ಕರ್ಮದ ನಡುವಿನ ಸಮತೋಲನವನ್ನು ಕಲಿಸುತ್ತದೆ. ಕೇವಲ ಕರ್ಮ ತ್ಯಾಗದಿಂದ ಮುಕ್ತಿ ಸಾಧ್ಯವಿಲ್ಲ. ಬದಲಾಗಿ ಜ್ಞಾನಪೂರ್ವಕವಾಗಿ ನಿಸ್ವಾರ್ಥ ಭಾವದಿಂದ ಕರ್ಮ ಮಾಡುವುದೇ ನಿಜವಾದ ಯೋಗ. ಒಬ್ಬ ವ್ಯಕ್ತಿ ತನ್ನ ಸ್ವಧರ್ಮವನ್ನು ಸಹಜ ಕರ್ತವ್ಯ, ಫಲದ ಆಸೆಯಿಲ್ಲದೆ ಕೇವಲ ಯಜ್ಞದ ರೂಪದಲ್ಲಿ ಮಾಡಿದಾಗ ಅವನು ಕರ್ಮಬಂಧನದಿಂದ ಮುಕ್ತನಾಗುತ್ತಾನೆ. ಕಾಮ, ಆಸೆ ಮತ್ತು ಕ್ರೋಧಗಳೇ ನಮ್ಮ ನಿಜವಾದ ಶತ್ರುಗಳು. ಇವುಗಳು ನಮ್ಮ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯ ಮೇಲೆ ಪ್ರಭಾವ ಬೀರಿ ಜ್ಞಾನವನ್ನು ಆವರಿಸುತ್ತವೆ. ಇವುಗಳನ್ನು ಜಯಿಸಲು ಆತ್ಮಜ್ಞಾನದಿಂದ ಬುದ್ಧಿಯನ್ನು ಶುದ್ಧೀಕರಿಸಿ ಆ ಬುದ್ಧಿಯ ಮೂಲಕ ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಬೇಕು.
ಈ ರೀತಿಯಾಗಿ ಮಾಡುವ ಕರ್ಮವು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ಅರ್ಜುನನ ಯುದ್ಧ ಸಂದಿಗ್ಧತೆಯನ್ನು ನಿವಾರಿಸಲು ಕೃಷ್ಣನು ಅವನಿಗೆ ನಿಸ್ವಾರ್ಥ ಕರ್ಮಯೋಗದ ಮೂಲಕ ತನ್ನ ಕ್ಷತ್ರಿಯ ಧರ್ಮವನ್ನು ನಿರ್ವಹಿಸಲು ಪ್ರೇರೇಪಿಸುತ್ತಾನೆ, ಏಕೆಂದರೆ ಇದು ಅವನಿಗೆ ಕೇವಲ ಮೋಕ್ಷವನ್ನು ಮಾತ್ರವಲ್ಲದೆ ಸಮಾಜಕ್ಕೆ ಮಾದರಿಯಾಗುವ ಅವಕಾಶವನ್ನು ಒದಗಿಸುತ್ತದೆ. ಭಗವದ್ಗೀತೆಯ ಶ್ಲೋಕವಾರು ಸಂಪೂರ್ಣ ಅರ್ಥಕ್ಕಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕವಾರು ಸಂಪೂರ್ಣ ಅರ್ಥಕ್ಕಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ.